ಕೊಂಬೆಯ ಮೇಲೆ ಹಕ್ಕಿ ಎಂಬ ನೀತಿ ಕತೆ. ಒಂದು ಹಕ್ಕಿ ದೊಡ್ಡ ಅರಣ್ಯದಲ್ಲಿ ವಾಸಿಸುತ್ತಿತ್ತು. ಅದು ಪ್ರತಿದಿನ ತನ್ನ ಮರದ ಹಸಿರು ಕೊಂಬೆಯ ಮೇಲೆ ಕುಳಿತು ವಿಶ್ರಾಂತಿ ಪಡೆಯುತ್ತಿತ್ತು. ಆ ಹಕ್ಕಿಗೆ ಬಹಳ ನಂಬಿಕೆಯಿತ್ತು. ಕೊಂಬೆ ಯಾವತ್ತೂ ಒಡೆದಿರಲಿಲ್ಲ. ಹಕ್ಕಿಯು ತುಂಬಾ ಖುಷಿಯಿಂದ ದಿನ ಕಳೆದಿತ್ತು. ಆದರೆ ತನ್ನ ಪಾರಿವಾಳ ಸ್ನೇಹಿತನು ಅದಕ್ಕೆ ಒಂದು ಸಲಹೆ ನೀಡಿದ, ನೀನು ನಿನ್ನ ಬಲದ ಮೇಲೆ ನಂಬಿಕೆ ಇಡಬೇಕು, ಕೊಂಬೆಯ ಮೇಲೆ ಅಲ್ಲ. ಆದರೆ ಹಕ್ಕಿಗೆ ತನ್ನ ಸ್ನೇಹಿತನ ಮಾತು ಅವಿಶ್ವಾಸವಾಗಿ ತೋರಿತು. ಈ ಮರದ ಕೊಂಬೆ ನನಗೆ ಯಾವಾಗಲೂ ಬೆಂಬಲ ನೀಡುತ್ತಿದೆ. ನನಗೆ ಇನ್ನೂ ಏನು ಬೇಕು ಎಂದು ಹಕ್ಕಿ ಉತ್ತರಿಸಿತು. ದಿನಗಳು ಕಳೆಯುತ್ತ ಹೋದವು. ಒಂದು ದಿನ ಭಯಾನಕ ಗಾಳಿ ಮಳೆ ಬಂದು ಆ ಮರದ ಕೊಂಬೆ ಒಡೆದು ಹೋಯಿತು. ಕೊಂಬೆ ನೆಲಕ್ಕೆ ಬಿದ್ದಾಗ ಹಕ್ಕಿ ಏಕಾಏಕಿ ಗಗನಕ್ಕೆ ಹಾರಿತು. ತನ್ನ ಬಲಗಳಿಂದ ಅದು ಸುರಕ್ಷಿತವಾಗಿ ಹಾರಾಟ ಮಾಡಿಕೊಂಡಿತು. ಆಗ ಹಕ್ಕಿಗೆ ತನ್ನ ಸ್ನೇಹಿತನ ಮಾತು ನೆನಪಾಯಿತು, ನಿನ್ನ ಬಲ ನಿನ್ನ ಸಹಾಯಕ್ಕೆ ಬರುತ್ತದೆ, ಹೊರಗಿನ ಸಹಾಯದ ಮೇಲೆ ನಂಬಿಕೆ ಇಡಬಾರದು ಎಂದು. ಈ ಕಥೆಯಿಂದ ನಾವು ತಿಳಿಯಬೇಕಾದ ಪಾಠವೇನೆಂದರೆ, ನಾವು ನಮ್ಮ ಶಕ್ತಿಗಳ ಮೇಲೆ ನಂಬಿಕೆ ಇಡಬೇಕು. ಹೊರಗಿನ ಸಹಾರ ಯಾವಾಗಲೂ ಶಾಶ್ವತವಲ್ಲ. ಸ್ವಾವಲಂಬನೆಯಿಂದ ಬದುಕು ಕಟ್ಟಿಕೊಳ್ಳುವವರೇ ಎಂದಿಗೂ ಬಲಿಷ್ಠರು.